ನಾವಿವತ್ತು ಆಡೋಕೆ ಬಂದಿರುವುದು ಸ್ನೈಪರ್ ಅಂತ 3D game, ಬಂದೂಕ್ ಗೇಮ್. ಸ್ಟಾರ್ಟ್ ಇರ್ತಾನೆ. ಇಲ್ಲೇನೆಲ್ಲ ಕೆಟ್ಟ ವ್ಯಕ್ತಿಗಳು ಇರ್ತಾರೆ, ಅವರಿಗೆ ಶೂಟ್ ಮಾಡೋದು. ಜಿಯೋ ಹಾಕೋಣ. ಇವನೇ ಅಂತ ತೋರಿಸ್ತಿದ್ದಾರೆ. ಇವನು ಅವನ ಜೊತೆ ಸುಮ್ಮನೆ ಮಾತಾಡುತ್ತಾ ಕಳ್ಳತನ ಮಾಡ್ಬೇಕು ಅಂದ್ಕೊಂಡಿದ್ದಾನೆ. ಅದಕ್ಕೆ ಇವನ ಕೊಲ್ಲೋಣ. ಗುರಿ ಇಡು. ಇವನಿಗೆ ಕೊಲ್ಲೋಣ. ಹೊಡಕತ್ತ ಅವನು. ನೋಡಿ, ನಮ್ಮ ಬುಲೆಟ್ ಹೊಂಟಿದೆ. ನೋಡಿ, ಒಂದು ಲೆವೆಲ್ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಲೆವೆಲ್ ಅಪ್ಗೆ ಲೆವೆಲ್ 2ಗೆ ಹೋಗೋಣ. ಲೆವೆಲ್ 2 10 ಡೈಮಂಡ್ ಸಿಕ್ತು. ಇಲ್ಲಿ ಪರವಾಗಿಲ್ಲ. ಲೆವೆಲ್ 2 ಬೇಗ ಬಾ. ಸ್ಟಾರ್ಟ್ ಆಯಿತು, ಸ್ಟಾರ್ಟ್ ಮಿಷನ್. ಈಗ ಅಲ್ಲೊಬ್ಬ ಬರ್ತಿದ್ದಾನಲ್ಲ, ಇವನು ಯಾರ್ದೋ ಒಂದು ಚೈನ್ನ ತುಡು ಮಾಡಿ ಓಡ್ತಾ ಇದ್ದಾನೆ. ಅದಕ್ಕಾಗಿ ಇವನ ಕೊಲ್ಲೋಣ. ಬೋರೆ ಬೋಳಿ ಮಗನೇ, ಚಚಕ್. ನೋಡಿ ಹೇಗೆ ಹೊಂಟಿದೆ. ಅಯ್ಯೋ, ಕ್ಲಾಸ್ ಆದ ಹುಡುಗ ಪಾಪ. ಇಲ್ಲಿ ಇವ್ರು ಯಾರೋ ಗುಡ್ ಜಾಬ್ ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್ ಲೆವೆಲ್ಗೆ ಪೊಲೀಸ್ ಮಾಮ ಅನಿಸುತ್ತೆ. ಬಂದೂಕ್ ಯಾವುದೇ ತಗೋ ಅಂತ ಹೇಳ್ತಿದ್ರಲ್ಲ, ಬಂದೂಕ್ ತಗೋಬೇಕಂತ ಇದನ್ನು. ಓಕೆ, 1000 ರೂಪಾಯಿ ಇದೆ. ಕನ್ಫರ್ಮ್ ಕ್ಯೂ ಹಾಕೋಣ. ಇವೇನು ಹೇಳ್ತಿದ್ದಾನೆ ಪೊಲೀಸ್ ಮಾಮ. ಸ್ಟಾರ್ಟ್ ಮಿಷನ್ ಮಾಡೋಣ. ಸ್ಟಾರ್ಟ್ ಆಯ್ತು ಮಿಷನ್. ಸ್ಟಾರ್ಟ್ ಮಿಷನ್ ಒತ್ತೋಣ. ನೋಡಿ, ಹೊಸ ಗನ್ ಹೇಗಿದೆ. ಇಲ್ಲೆಲ್ಲಿದ್ದಾರೆಪ್ಪ? ಹಾಂ, ಅಲ್ಲಿದ್ದಾನೆ ನೋಡಿ. ಯಾರಿಗೋ ಅವನು ಬಂದೂಕ್ ಹೊಡೆಯೋಕೆ ಕಾಯ್ತಾ ಇದ್ದಾನೆ. ಬಹುಶಃ MLAಗೆ ಅನಿಸುತ್ತೆ. MLAಗೆ ಬಂದೂಕ್ ಹೊಡೆಯೋಕೆ ಕಾಯ್ತಾ ಇದ್ದಾನೆ. ನಾವು ಇವ್ರನ್ನ ಶೂಟ್ ಮಾಡೋಣ. ಅಯ್ಯೋ ಹಾಕು, ಹೆಡ್ಡಿಗೆ ಹೊಡಿ, ಹೆಡ್. ಅಯ್ಯೋ, ಶಾರ್ಟ್ ಮಿಸ್ ಆಯಿತು ಗುರು. ಇನ್ನೊಂದು ಸಲ ಹಾಗಾಗೋದಿಲ್ಲ. ಎಲ್ಲಿ ಹೋದ? ಹಾಂ, ಇಲ್ಲಿದ್ದಾನೆ. ಹೆಡ್ ಶಾಟ್, ಹೆಡ್ಗೆ ಹೋಗು, ಹೆಡ್ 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 ಹೆಡ್. ಹಾಂ, ಹೆಡ್ ಶಾಟಕ್ಕೆ ಬಿತ್ತು ಬ್ರೋ. ಬಿಲ್ಡಿಂಗ್ ಮೇಲೆ ಅಂತ ಹೇಗೆ ಬೀಳಬೇಕಲ್ಲ ಇವನು. ಹುಷಾರಾಗುತ್ತೆ ಮಲ್ಕೊಂಡಿದ್ದಾನೆ. ಮತ್ತೆ ಬಂದ ಪೊಲೀಸ್ ಮಾಮ. ಏನೋ ಮಿಷನ್ ಅತ್ ಆತಳಪ್ಪ, ಮಿಷನ್ ಕಂಪ್ಲೀಟ್ ಮಾಡ್ತೀವಿ, ಟೆನ್ಷನ್ ಮಾಡ್ಕೋಬೇಡ. ಇದೇನು ಸ್ಟೋರಿಗೆ ಹೋಗೋಣ. ಬಂದೂಕಿದು ಸರಿ ಆಗ್ತಾಯಿಲ್ಲ. ಇದು ಅಂತ ಬಂದೂಕು ಮರೆಯ ಇದೆ ಇಲ್ಲಿ ಅನಿಸುತ್ತೆ ನನ್ನ ಪ್ರಕಾರ. ಮೂರು ಟೈಪ್ಡು ಇಲ್ಲಿ. ಚೆನ್ನಾಗಿಲ್ಲ ಇವ್ಯಾವು.
ಇದಕ್ಕೆ 1800 ಡೈಮಂಡ್ ಬೇಕಂತೆ. ಇದನ್ನೇ ಇಲ್ಲಿ ಪ್ಲೇ ಚಾಂಪ್ಲಿನ್ ಸ್ಟಾರ್ಟ್ ಮಿಷನ್ ಅಂತಾನೆ. ಹಿಂಗೆ ಅಂತ ಮಿಷನ್ ಕೊಡ್ತಾರೆ ಆಮೇಲೆ. ನಾವು ಫೋಟೋ ಕೊಟ್ಟರೆ ನಾ ಎಲ್ಲಿ ಹುಡುಕ್ಲಿ? ನಾನು ಇನ್ವೆಸ್ಟಿಗೇಷನ್ ಪೊಲೀಸಾ? ಎಲ್ಲಿದ್ದಾನಪ್ಪ ಇವನ್ ಫೋಟೋ? ಹಾಂ, ಇಲ್ಲಿ ಬಂದಿದ್ದಲ್ಲ ಸ್ಕ್ರೀನ್ ಮೇಲೆ ಫೋಟೋ. ಕಾರ್ ಒಳಗಿದ್ದಾನ? ಇಲ್ಲ, ಇಲ್ಲಿದ್ದಾನೆ, ಇಲ್ಲಿ ಇಲ್ಲಿ. ಹಾಂ, ಇನ್ನು ಸೂಟ್ ಕೇಸಿಗೆ ಹೋಗೋಣ ನಾವು, ಸೂಟ್ ಕೇಸ್ಗೆ. ಹಾಂ, ಸೂಟ್ ಕೇಸ್. ಹಾಂ, ಇಲ್ಲಿದೆ. ಹ್ಞೂ, ಕುಂದಿರಲಿಲ್ಲ. ಈಗ ಸೆಟ್ ಗುರಿ ಇಟ್ಟು ಹೊಡೆಯೋಣ ನೋಡಿ. ಏ, ಓಡಬೇಡ ಓಡಬೇಡ. ಹೊಡಿ. ಹಾಂ, ಹೊಂಟಿತ್ತು ಬುಲೆಟು. ಅಯ್ಯೋ, ಕುಂಡ್ರಬಾರ್ದು ಜಾಗ ಕೂತಲ್ಲ ಗುರು. ಛೇ ಛೇ, ಇಂಜೆಕ್ಷನ್ ಮಾಡಿಬಿಟ್ಟೆ ಅವನಿಗೆ. ಇಲ್ಲಿ ನೆಕ್ಸ್ಟ್ ಲೆವೆಲ್, ನೆಕ್ಸ್ಟ್ ಇನ್ನೊಂದು ಎರಡು ಮಿಷನ್ ಕಂಪ್ಲೀಟ್ ಮಾಡಿ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಸ್ಟಾರ್ಟ್ ಮಿಷನ್ ಕ್ಲಿಕ್ ಆಗೋ ಆಗ್ತಾಯಿರಲ್ಲ. ಆಯಿತು. ಈಗ ಎಲ್ಲಿದ್ದಾರೆ? ಈ ಮೂರು ಜನನ ಇವರೇನು ರೌಡಿಗಳಂತೆ. ಇವರು ಯಾರಿಗೋ ಟಾರ್ಗೆಟ್ ಮಾಡಿದ್ದಾರಂತೆ. ಈ ರಾಜ್ಯದ ಮೋದಿಗೆ, ಹೆಮ್ಮೆ ಯಾರು ಪ್ರಧಾನಮಂತ್ರಿ ಮೋದಿಗೆ ಟಾರ್ಗೆಟ್ ಮಾಡಿದ್ದಾರೆ. ಅದಕ್ಕೆ ಇವರಿಗೆ ನಾವೀಗ ಶೂಟ್ ಮಾಡಬೇಕು. ಅಯ್ಯೋ, ಅವ್ನು ಕುಂಡಲಿಲ್ಲ ಗುರು. ಅವ್ನು ನೋಡಿದ ಹೆಡ್ ಶಾಟ್ ಹೊಡಿ. ಹಂಗೆ ಕುಂಡಿರ್ತಿಲ್ಲ ಬುಲೆಟು. ಈ ಬುಲೆಟ್ ಏನು ಮಾರಾಯ? ಅಯ್ಯೋ, ಸತ್ತೆ ಹೋದೆ. ಛೆ, ಅಪ್ಸೆಟ್ ರೀಪಿಲ್ ರೀಪಿಲ್ ಆಗ್ತಿಲ್ಲ ಬಿಡು, ರೀಪಿಲ್ ಆಗ್ತಿಲ್ಲ. ಇವತ್ತು ಒಂದು ಕೊಂದೇ ವಿಡಿಯೋ ಎಂಡ್ ಮಾಡೋದು. ಹೆಡ್ ಶಾಟ್ ಇಡೋಣ. ಓ, ಇವರೇನು ಬೊಕ್ಕಡೆ ಬಂದಿದ್ದಾನೆ. ಅಯ್ಯೋ, ಸತ್ತೇ ಹೋದ. ಒಂದೊಂದು ಕಣ್ಣು ಕಳೆದೆ ಪಾಪ. ಇಲ್ಲಿ ಯಾರಿದ್ದಾರೆ? ಇವನು ಬೊಕ್ಕಡೆನೇ ಇದ್ದಾನೆ, ತಲೆ ಕೊಡ್ತಿದ್ದಾನೆ. ಇವನು ಮೇನ್ ಹೊಡೆಯೋಣ. ಹಾಂ, ಇನ್ನು ಇವನೊಬ್ಬನಿದ್ದಾನೆ, ಇವನಿಗೊಬ್ಬ ಹೊಡೆದ್ರೆ ಮುಗೀತು. ವಿಡಿಯೋ ಎಂಡ್ ಮಾಡ್ತೀನಿ, ವಿಡಿಯೋ ಎಂಡ್ ಮಾಡ್ತೀನಿ. ನೋಡಿ, ಲಾಸ್ಟ್ನೇ ಬುಲೆಟ್ ಹೇಗೆ ಹೊಡ್ತಿದೆ ಅಂತ. ನಿಜವಾದ ಬುಲೆಟ್ ಹೀಗೆ ಹೋಗುತ್ತೆ, ಗಾಳಿಗಿಂತ ವೇಗವಾಗಿ ಹೋಗುತ್ತೆ. ಟಾಟಾ, ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ ಮತ್ತೆ. ಬಾಯ್, ಸಿ you.